ಅರ್ಥಶಾಸ್ತ್ರದಲ್ಲಿ KSET ಮತ್ತು NET ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ಅಥವಾ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ಗಳನ್ನ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಈಗಾಗಲೇ ಹಿಂದಿನ ಪಾರ್ಟಲ್ಲಿ, ಪಾರ್ಟ್ 1ನಲ್ಲಿ ನಾವು ಡಿಸ್ಕಷನ್ ಮಾಡಿರುವಂಥದ್ದು ಸೂಕ್ಷ್ಮ ಅರ್ಥಶಾಸ್ತ್ರ, ಸಮಗ್ರ ಅರ್ಥಶಾಸ್ತ್ರ ಮತ್ತು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ಸ್ಗಳನ್ನು ಡಿಸ್ಕಷನ್ ಮಾಡಿವಿ. ಇವೆಲ್ಲ ಆಲ್ಮೋಸ್ಟ್ ಡೈರೆಕ್ಟ್ ಕ್ವಶನ್ಸ್ಗಳ ಇರ್ತವೆ. ಸೊ ನೆಕ್ಸ್ಟ್ ಕ್ಲಾಸಸ್ಗಳಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದ್ರೆ, ಈ ಜಜ್ಮೆಂಟ್ ಕೊಡುವಂತಹ ಅಥವಾ ನಿರ್ಣಯ ಕೊಡುವಂತಹ ಏನು ಪ್ರಶ್ನೆಗಳದಾವಲ್ಲ, ಅಂಥವುಗಳ ಬಗ್ಗೆ ನೆಕ್ಸ್ಟ್ ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ. ಬಟ್ ಫಸ್ಟಿಗೆ ಈ ಒಂದು 10 ಟಾಪಿಕ್ಸ್ ಸಂಬಂಧಪಟ್ಟಂತೆ ಇರುವಂತಹ ಒಂದು ಡೈರೆಕ್ಟ್ ಬರುವಂತಹ ಕೆಲವೊಂದು ಕ್ವಶನ್ಸ್ಗಳು ಹೆಂಗಿರ್ತಾವ ಅನ್ನೋದನ್ನು ಈಗ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಇದನ್ನು ಈಗಾಗಲೇ ಹಿಂದಿನ ಪಾರ್ಟಲ್ಲಿ ಅಥವಾ ಫಸ್ಟ್ ವಿಡಿಯೋದಲ್ಲಿ ಕೂಡ ನಾವು ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ನೀವು ಅದನ್ನು ಕೂಡ ನೋಡ್ಬೋದು. ಸೊ ಹಾಗಾದರೆ ಫಸ್ಟ್ ಒಂದು ಈ ಚಾಪ್ಟರ್ ಯಾವುದು ಅಂತಂದ್ರೆ ಪಬ್ಲಿಕ್ ಎಕನಾಮಿಕ್ಸ್ ಅಂತೇಳಿ, ಸಾರ್ವಜನಿಕ ಅರ್ಥಶಾಸ್ತ್ರ ಅಂತ ಏನು ಕರಿತೀವಲ್ಲ, ಸೊ ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಹೇಗೆ ಹೈಲೈಟ್ ಮಾಡಬಹುದು ಅಂತಂತಂದಾಗ ವಿಶೇಷವಾಗಿ ನಾವು ಕನ್ಸಿಡರ್ ಮಾಡಬಹುದು ಇಲ್ಲಿ. ಸೊ ಮಸ್ಗ್ರೇವ್ ಅಂತ ಬರ್ತಾರೆ, ಓಕೆನಾ? According to Musgrave, the three functions of public finance ಅಂತೇಳಿ, ಓಕೆನಾ? ಇದು ಕೇಳಿದ್ದಾರೆ ಕ್ವಶನ್. ಇದನ್ನು ಈಗಾಗಲೇ ಹಿಂದಿನ ಎಕ್ಸಾಮ್ಸ್ಗಳಲ್ಲಿ ಕ್ವಶನ್ ಕೇಳಿದ್ದಾರೆ ಇದನ್ನು ಮಸ್ಗ್ರೇವ್ ಬಗ್ಗೆ. ಯಾಕಂದರೆ ಇವರೊಬ್ಬರು ಎಕನಾಮಿಸ್ಟು. ಸೊ ಇವರು ಆರ್ಥಿಕತೆಯಲ್ಲಿ ಹಣಕಾಸಿನ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಸ್ಪೆಷಲ್ ಆಗಿ ಪಬ್ಲಿಕ್ ಫೈನಾನ್ಸ್ ಅಂತಂದ್ರೆ ಏನು ಸಾರ್ವಜನಿಕ ಹಣಕಾಸು ಅಂತ ಕರಿತೀವಿ. ಸಾರ್ವಜನಿಕ ಹಣಕಾಸು ಅಂದ್ರೆ ಮತ್ತೇನು ಅಲ್ಲ, ಸರ್ಕಾರದ ಹಣಕಾಸು ಅಂತ ಅರ್ಥ. ಸರ್ಕಾರದ ಹಣಕಾಸು ಅಂದರೆ ಏನು ಕೆಲಸ ಅದರದ್ದು ಮೇನ್ ಇಂಪಾರ್ಟೆಂಟ್ ಕೆಲಸ ಏನು ಅಂತಂದ್ರೆ ಮೂರು ಕೆಲಸಗಳದಾವ. ಅದಕ್ಕಾಗಿಯೇ ಆನ್ಸರ್ ಇಲ್ಲೇ ಕೊಟ್ಟಿದ್ದೆನು. ಸೊ ಬಿ ಆನ್ಸರ್ ಈಗಾಗಲೇ ಕನ್ಫರ್ಮೇಷನ್ ಇದೆ ನಿಮ್ಗೆ. ಅಲೋಕೇಶನ್, ಡಿಸ್ಟ್ರಿಬ್ಯೂಷನ್ ಆ್ಯಂಡ್ ಸ್ಟಾಬಿಲೈಸೇಷನ್ ಅಂತ ನಾವು ಕರಿತೀವಿ. ಅಲೋಕೇಶನ್ ಫಂಕ್ಷನ್ ಅಂತಂದರೆ ಮತ್ತೇನೂ ಅಲ್ಲ, ಸಂಪನ್ಮೂಲಗಳನ್ನು ಸದ್ಬಳಕೆ ಅಥವಾ ಸರಿಯಾಗಿ ಹಂಚಿಕೆ ಮಾಡೋದು ಅಂತ ಅರ್ಥ. ಸ್ಪೆಷಲಾಗಿ ಹೇಳ್ಬೇಕಂದ್ರೆ ಈ ಸರ್ಕಾರದ ಮುಖ್ಯ ಉದ್ದೇಶ ಏನು ಅಂತಂದ್ರೆ ಕೆಲವೊಂದು ಸರಕುಗಳನ್ನು, ಅಂದರೆ ಸಾರ್ವಜನಿಕ ಸರಕುಗಳನ್ನು ಪ್ರೊವೈಡ್ ಮಾಡುವಂತಹ ಅಥವಾ ಹಂಚಿಕೆ ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡತ್ತ. ಅದಕ್ಕಾಗಿ ಅದು ವೆಚ್ಚವನ್ನು ಮಾಡತ್ತೆ. ಆದರೆ ಇವು ಎಂಥ ಸರಕುಗಳಾಗಿರ್ತಾವಂತಂದ್ರೆ ಇವುಗಳನ್ನು ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಅಂದರೆ ದೇಶದಲ್ಲಿರುವಂಥ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಸಾರ್ವಜನಿಕ ಸರಕುಗಳನ್ನು ಏನು ಮಾಡ್ಬೋದು, ಬಳಕೆ ಮಾಡುವಂಥ ಒಂದು ಅಧಿಕಾರವನ್ನು ಪಡ್ಕೊಂಡಿರ್ತಾನೆ. ಅಲ್ಲಿ ಯಾವುದೇ ರೀತಿಯಾದ ರಿಸ್ಟ್ರಿಕ್ಷನ್ಸ್ ಇರೋದಿಲ್ಲ. For example, free of education ಆಗಿರ್ಬೋದು, ಹೆಲ್ತ್ ಫೆಸಿಲಿಟಿ, ಗೌರ್ಮೆಂಟ್ ಹಾಸ್ಪಿಟಲ್ ಆಗಿರ್ಬೋದು, ರಸ್ತೆಗಳಾಗಿರ್ಬೋದು, ಬೀದಿ ದೀಪಗಳಾಗಿರ್ಬೋದು, ಇವೆಲ್ಲವೂ ಸಾರ್ವಜನಿಕ ಸರಕುಗಳಂತ ಕರಿತೀವಿ ನಾವು. ಈ ಸರಕುಗಳನ್ನು ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಯಾಕಂದರೆ ಇದು ಸರ್ಕಾರದಿಂದ ಕೊಡಲ್ಪಡುವಂತಹ ಸರಕುಗಳಾಗಿರ್ತಾವೆ. ಹಾಗಿದ್ಮೇಲೆ ಇದನ್ನು ಮಾಡುವಂಥ ಕೆಲಸ ಯಾವುದು ಅಂದರೆ ಸರ್ಕಾರ ಮಾಡ್ತಾ ಇರತ್ತೆ. ಹಾಗಾಗಿ ಅದಕ್ಕೆ ನಾವು ಅಲೋಕೇಶನ್ ಅಂತ ಕರಿತೀವಿ. ಯಾಕಂದ್ರೆ ಪ್ರೈವೇಟ್ ಕೊಡಂಗಿಲ್ಲ ಇದನ್ನು. ಪ್ರೈವೇಟ್ ಸೆಕ್ಟರು ಈ ರೀತಿಯಾದ ಅಲೋಕೇಶನನ್ನು ಮಾಡೋಂಗಿಲ್ಲ. ಯಾಕಂದ್ರೆ ಅದು ಅಲ್ಲಿ ಇಂಪಾರ್ಟೆಂಟ್ ಇರೋದು ಏನು ಅಂತಂದ್ರೆ ಅದು ಲಾಭವೇ ಆಗಿರುತ್ತೆ ಪ್ರೈವೇಟ್ ಒಳಗೆ. ಬಟ್ ಗೌರ್ಮೆಂಟ್ ಒಳಗೆ ಮಾತ್ರ ಇದನ್ನು ಡಿಸ್ಟ್ರಿಬ್ಯೂಷನ್ ಮಾಡುವಂಥ ಸಾಧ್ಯತೆಗಳು ಅಥವಾ ಅಲೋಕೇಶನ್ ಮಾಡುವಂಥದ್ದು ಇರುತ್ತೆ. ಇನ್ನು ಅದನ್ನೇ ಏನು ಮಾಡ್ತೀವಿ ಅಂದ್ರೆ ಇದು ಒಂದು ರೀತಿ ಅಲೋಕೇಶನ್ ಅಂದರೆ ಇಲ್ಲಿ ಏನು ಸರಕುಗಳನ್ನು ಪೂರೈಕೆ ಮಾಡೋದು. ಡಿಸ್ಟ್ರಿಬ್ಯೂಷನ್ ಅಂತ ನಮಗೆಲ್ಲ ಗೊತ್ತಿದೆ. ಇದು ಒಂದು ರೀತಿ ಹೆಂಗಿರುತ್ತೆ ಅಂತಂದ್ರೆ ಒಂದು ಕಡೆ ಸರ್ಕಾರ ಏನು ಮಾಡುತ್ತೆ, ಟ್ಯಾಕ್ಸನ್ನು ಕಲೆಕ್ಟ್ ಮಾಡುತ್ತೆ, ಮಾಡಿ ಮತ್ತೆ ಅದನ್ನ ಏನು ಮಾಡುತ್ತೆ, ವಾಪಸ್ ಸಾರ್ವಜನಿಕರಿಗೆ ಏನು ಮಾಡುತ್ತೆ, ಕೆಲವೊಂದು ಸಬ್ಸಿಡಿಗಳನ್ನ ಕೊಡೋದಾಗಿರ್ಬೋದು, ಕೆಲವೊಂದು ಹೆಲ್ತ್ ಫೆಸಿಲಿಟಿಗಳನ್ನ ಕೊಡೋದಾಗಿರ್ಬೋದು, ಕೆಲವೊಂದು ಯೋಗಕ್ಷೇಮದ ಯೋಜನೆಗಳನ್ನ ಹಾಕೊಳ್ಳೋ ಆಗಿರಬಹುದು. ಸೊ ಇವೆಲ್ಲವೂ ಕೂಡ ಏನಾಗುತ್ತೆ, ಸಾರ್ವಜನಿಕವಾಗಿಯೇ ಅದು ಕೆಲಸ ಮಾಡುತ್ತೆ. ಹಾಗಾಗಿ ಅದಕ್ಕೆ ನಾವು ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಅಂತ ಕರಿತೇವೆ. ಇನ್ನು ಲಾಸ್ಟು ಸ್ಟೆಬಿಲೈಸೇಷನ್ ಅಂತಂದರೆ ನಮಗೆಲ್ಲ ಗೊತ್ತಿದೆ. ಡಿಸ್ಟ್ರಿಬ್ಯೂಷನ್ ಅಂದರೆ ಅದು ಕೂಡ ಹಂಚಿಕೆ ಮಾಡುವಂಥದ್ದು. ಸೊ ಸ್ಟೆಬಿಲೈಸೇಷನ್ ಅಂತ ಕರೆದಾಗ ಸೊ ವಿಶೇಷವಾಗಿ ನಾವು ಕನ್ಸಿಡರ್ ಮಾಡ್ಬೋದು ಇಲ್ಲಿ. ಸೊ ಆರ್ಥಿಕತೆಯಲ್ಲಿ ಒಂದು ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿಯನ್ನು ಹೆಚ್ಚು ಮಾಡೋದಾಗಿರ್ಬೋದು, ಓಕೆನಾ, ಮತ್ತು ಬೆಲೆಗಳಲ್ಲಿ ಬಹಳ ವ್ಯತ್ಯಾಸ ಆಗದ ರೀತಿಯಲ್ಲಿ ತಡೆಯೋದಾಗಿರ್ಬೋದು, ಆಮೇಲೆ ಆರ್ಥಿಕ ಬೆಳವಣಿಗೆನ ಸಾಧಿಸೋದಾಗಿರ್ಬೋದು. ಸೊ ಇವೆಲ್ಲವುಗಳನ್ನು ಒಳಗೊಂಡಿರುತ್ತೆ. ಸೊ ಎಲ್ಲ ಕೆಲಸಗಳನ್ನು ಪಬ್ಲಿಕ್ ಫೈನಾನ್ಸ್ ಅಂದರೆ ಸಾರ್ವಜನಿಕ ಹಣಕಾಸು ಅನ್ನೋದು ಮಾಡುತ್ತೆ. ಹಾಗಾಗಿ ಇವು ಮೂರು ಇಂಪಾರ್ಟೆಂಟಾಗಿ ಮಾಸ್ಕ್ರೇವರು ಹೇಳಿರುವಂತಹದ್ದು ಇದು. ಆ್ಯಕ್ಚುಲಿ ಹೇಳಬೇಕಂತಂದ್ರೆ ನಾವು ಜನರಲಾಗಿ ಹೇಳ್ತಾ ಹೋದರೆ ಭಾಳ ಆಗುತ್ತೆ. ಬಟ್ ಮಾಸ್ಕ್ರೇವ್ ಅವರ ಪ್ರೆಸೆಂಟ್ ಮಾಡಿರುವಂಥದ್ದು ಅಥವಾ ಅವರ ಸಜೆಸ್ಟ್ ಮಾಡಿರುವಂಥದ್ದು ಮೇನ್ ಇಂಪಾರ್ಟೆಂಟ್ ಯಾವುದು ಅಂತಂದ್ರೆ ಇವು ಮೂರು ಬರ್ತಾವೆ. ಆದರೆ ಉಳ್ದದ್ದು ಆಗಂಗಿಲ್ಲ. ಯಾಕೆ ಆಗಂಗಿಲ್ಲ ಅಂತಂದ್ರೆ ಇಲ್ಲಿ ಪ್ರೊಡಕ್ಷನ್ ಅನ್ನೋದು ಕೊಡ್ಕೊಂಡಿದೆ, ಕನ್ಸಂಪ್ಷನ್ ಅನ್ನೋದು ಕೊಡ್ಕೊಂಡಿದೆ. ಹಾಗಾಗಿ ಇದು ಆಗಂಗಿಲ್ಲ. ಡಿಸ್ಟ್ರಿಬ್ಯೂಷನ್ ಆಗುತ್ತೆ, ಮಾಸ್ಕ್ರೇವ್ ಅವರ ಪ್ರಕಾರ ಆಗುತ್ತೆ, ಬಟ್ ಇಲ್ಲಿ ಎರಡು ಬೇರೆ ಕೊಡ್ಕೊಂಡಿದ್ದಾವೆ. ಇಲ್ಲಿ ಕೂಡ ಹಾಗೆ ಅಲೋಕೇಶನ್ ಇದೆ, ಆದರೆ ಗ್ರೋತ್ ಆ್ಯಂಡ್ ಇಕ್ವಿಟಿ ಅಂತ ಬಂದಿದೆ. ಆಮೇಲೆ ಇಲ್ಲಿ last savings, investment and trade ಬೇರೆನೇ ಇದೆ. ಹಾಗಿದ್ಮೇಲೆ ಬಿ ಅನ್ನೋದು ಕರೆಕ್ಟ್ ಆನ್ಸರ್ ಆಗತ್ತೆ. ಓಕೆ, ಇಲ್ಲೊಂದು ಕ್ವಶನ್ ಇದೆ ನೋಡಿ, ಇದು ಕೂಡ ಸಾರ್ವಜನಿಕ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆನೇ ಹೌದು. ಪ್ರೋಗ್ರೆಸಿವ್ ಟ್ಯಾಕ್ಸ್ ಮೀನ್ಸ್ what ಅಂತ ಹೇಳಿದೆ. ಅಂದ್ರೆ ಪ್ರೋಗ್ರೆಸಿವ್ ಅಂದ್ರೆ ಪ್ರಗತಿಪರ ತೆರಿಗೆ ಅಂತ ಕರಿತೀವಿ ನಾವು ಇದಕ್ಕೆ. ನಾವು ಹೇಳ್ಬೇಕಾದ್ರೆ ಕನ್ನಡದೊಳಗೆ ಪ್ರಗತಿಪರ ತೆರಿಗೆ ಅಂದರೆ ಏನು ಅಂತ ಅರ್ಥ. ಪ್ರಗತಿಪರ ತೆರಿಗೆ ಅಂತಂದ್ರೆ ಸಿಂಪಲ್ ಆಗಿ ಅಂದ್ರೆ ಇಲ್ಲಿ ಆನ್ಸರ್ ಕೂಡ ಇದೆ, ಸಿ ಆನ್ಸರು. ಇದೇನಂತಂದ್ರೆ ರೇಟ್ ಇನ್ಕ್ರೀಸಸ್ ವಿತ್ ಇನ್ಕಮ್ ಅಂತೇಳಿ. ಅಂದ್ರೆ ಆದಾಯ ಹೆಚ್ಚಳವಾದಂತೆ ಟ್ಯಾಕ್ಸ್ ದರವನ್ನು ಕೂಡ ಹೆಚ್ಚು ಮಾಡಿದ್ರೆ ಅದಕ್ಕೆ ನಾವು ಏನು ಕರಿತೀವಿ ಅಂತಂದ್ರೆ ಪ್ರಗತಿಪರ ತೆರಿಗೆ ಅಂತ ಕರಿತೀವಿ ಅಥವಾ ಪ್ರೋಗ್ರೆಸಿವ್ ಟ್ಯಾಕ್ಸ್ ಅಂತ ಕರಿತೀವಿ. ಆದ್ರೆ ಉಳ್ದದ್ದು ಆನ್ಸರ್ ಆಗಂಗಿಲ್ಲ, ಯಾಕಂದ್ರೆ same rate for all income ಅಂತಿದೆ, ಅದು ಕೂಡ ರಾಂಗ್ ಆಗುತ್ತೆ. ಆಮೇಲೆ ನೆಕ್ಸ್ಟು ಈ ರೇಟ್ ಡಿಕ್ರೀಸಸ್ ವಿತ್ ಇನ್ಕಮ್ ಅಂತಿದೆ, ಅಂದರೆ ಆದಾಯ ಹೆಚ್ಚಳವಾದಂತೆ ಏನು ಈ ಡೈರೆಕ್ಟ್ ಟ್ಯಾಕ್ಸನ್ನು ಕಡಿಮೆ ಮಾಡೋದು ಅಂತೇಳಿ, ಅದು ಕೂಡ ರಾಂಗ್ ಆಗುತ್ತೆ. ಇನ್ನು last no relation with income ಅಂತೇಳಿ ಆಗುತ್ತೆ, ಇದು ಕೂಡ ರಾಂಗ್ ಆಗುತ್ತೆ. ಹಾಗೆ ಕರೆಕ್ಟ್ ಆನ್ಸರ್ ಸೀನ ಆಗುತ್ತೆ. ಯಾಕೆ ನಮಗೆಲ್ಲ ಗೊತ್ತಿದೆ, ಪ್ರೋಗ್ರೆಸಿವ್ ಅಂತಂದರೆ ಮುಗೀತು, ಅದು ಆದಾಯ ಹೆಚ್ಚಳವಾದಂತೆ ಟ್ಯಾಕ್ಸನ್ನು ಹೆಚ್ಚು ಮಾಡಿ ಆರ್ಥಿಕ ಚಟುವಟಿಕೆಗಳಿಗೆ ಆ ಹಣವನ್ನು ಬಳಸ್ಕೊಳ್ಳುವಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇರತ್ತೆ. ಹಾಗಾಗಿ ಇದು ಮೀನಿಂಗನ್ನು ಈ ರೀತಿಯಾಗಿ ಕೊಡುತ್ತೆ. ಇದನ್ನು ಪಿಗುವಿನ ಟ್ಯಾಕ್ಸ್ ಸಿಸ್ಟಮ್ ಅಂತ ಕೂಡ ನಾವು ಕರೀತಿರ್ತೀವಿ. ಓಕೆ, ನೆಕ್ಸ್ಟ್ ಇರುವಂಥ ಕ್ವಶನ್ ನೋಡಿ, the Laffer curve shows that the relation between ಅಂತಿದೆ. ಸೊ ನಿಜವಾಗ್ಲೂ ಈಗ ನಾವು ಈಗಾಗಲೇ ಹಿಂದಿನ ಕ್ಲಾಸಲ್ಲಿ ನಾನು ಹೇಳಿದ್ದೆ ಫಿಲಿಪ್ಸ್ ಕರ್ವ್ ಏನು ಹೇಳ್ಕೊಡತ್ತೆ ಅಂತೇಳಿ. ಸೊ ಅದನ್ನು ನಾನು ಲಾಸ್ಟ್ ಕ್ಲಾಸ್ ಹೇಳಿದ್ದನು. ಬಟ್ ಇಲ್ಲಿರುವಂಥ ಕ್ವಶನ್ ಹೆಂಗಿದೆ ಅಂದ್ರೆ ಲ್ಯಾಫರ್ ಕರ್ವ್ ಅಂತೇಳಿ, ಅಂದರೆ ಲ್ಯಾಫರ್ ರೇಖೆ ಅನ್ನೋದು ಏನು ಹೇಳಿಕೊಡುತ್ತೆ ಸ್ಪೆಷಲಿ ಪಬ್ಲಿಕ್ ಎಕನಾಮಿಕ್ಸ್ ಅಂತಂತಂದ್ರೆ ಇದು ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ಓಕೆನಾ? Tax rate and tax revenue ಅಂತ ಕರಿತೀವಿ ನಾವು. ಅಂದ್ರೆ ಏನು ತೆರಿಗೆಯ ದರ ಮತ್ತು ಏನು ಆದಾಯದ ತೆರಿಗೆ ಅಂತ ಏನು ಕರಿತೀವಿ, ಟ್ಯಾಕ್ಸ್ ರೆವಿನ್ಯೂ ಅಂತ ಏನು ಕರಿತೀವಲ್ಲ, ಸೊ ಎರಡೂ ಕೂಡ ಮ್ಯಾಟ್ರ್ ಆಗುತ್ತೆ. ಅಂತಂದರೆ ಹೆಂಗಿರುತ್ತೆ ಅಂತಂದರೆ ಈಗ ಫಾರ್ ಎಕ್ಸಾಂಪಲ್ ಇದು ರೇಖೆ ಹೆಂಗಿರುತ್ತೆ ಅಂದ್ರೆ ಈ ರೀತಿಯಾಗಿರುತ್ತೆ. ಓಕೆನಾ? ಸೊ ಈಗ ಈ ಕಡೆ ಟ್ಯಾಕ್ಸ್ ರೇಟ್ ಹೆಚ್ಚಾತಂದ್ರೆ ಈ ಕಡೆ ರೆವಿನ್ಯೂ ಕೂಡ ಹೆಚ್ಚಾಗತ್ತೆ. ಅಂದರೆ ಸರ್ಕಾರಕ್ಕೆ ಬರುವಂಥ ರೆವಿನ್ಯೂ, ಟ್ಯಾಕ್ಸ್ ರೆವಿನ್ಯೂ ಹೆಚ್ಚಾಗತ್ತೆ, ಆದಾಯ ಹೆಚ್ಚು ಬರುತ್ತೆ ಸರ್ಕಾರಕ್ಕೆ ಅಂತ ಅರ್ಥ. ಹಾಗಾಗಿ ಅದನ್ನು ಹೇಳ್ಕೊಡುವಂಥದ್ದು ಇದು. ಒಂದು ವೇಳೆ ಟ್ಯಾಕ್ಸ್ ಒಂದು ನಿರ್ದಿಷ್ಟ ಪ್ರಮಾಣದ ನಂತರ ಅದು ಕಡಿಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆತಂದ್ರೆ ಇದು ಕೂಡ ಏನಾಗುತ್ತಂದರೆ ಕಡಿಮೆ ಆಗತ್ತೆ ಅಂತ ಹೇಳೋದೆ ಈ ಕಡೆ ಬರುವಂಥ ರೇಖೆ. ಸೊ ಒಟ್ಟಾರೆಯಾಗಿ ಈ ರೀತಿಯಾಗಿ ಏನು ಬರುತ್ತಲ್ಲ ಅದು ಟ್ಯಾಕ್ಸ್ ರೇಟು ಮತ್ತು ಟ್ಯಾಕ್ಸ್ ರೆವಿನ್ಯೂ ನಡುವಿನ ಇರುವಂಥ ಸಂಬಂಧವನ್ನು ಹೇಳಿಕೊಡುವಂಥದ್ದು ಲ್ಯಾಫರ್ ಕರ್ವ್. ನೋಡಿ, ಲ್ಯಾಫರ್ ಕರ್ವ್ ಮತ್ತು ಫಿಲಿಪ್ಸ್ ರೇಖೆ ಎರಡೂ ಸ್ವಲ್ಪ ಏನು ಹೇಳಿಕೊಡ್ತಾವಂತಲೇ ಕ್ವಶನ್ ಕೇಳಿದ್ದಾರೆ. ಸೊ ಹಾಗಾಗಿ ಇದು ಸ್ವಲ್ಪ ನೆನಪಿರಲಿ, ಬಟ್ ಉಳ್ಕಿದ್ದಾಗಂಗಿಲ್ಲ ಆನ್ಸರ್. ಯಾಕಂದ್ರೆ ಇದು ಇನ್ಕಮ್ ಮತ್ತು ಕನ್ಸಂಪ್ಷನ್ ನಡುವೆ ಇರುವಂಥದ್ದು ಇದೆ, ಆಮೇಲೆ ಇದು ಸೇವಿಂಗ್ಸು ಮತ್ತು ಇನ್ವೆಸ್ಟ್ಮೆಂಟ್ ಜೊತೆ ಇದೆ, ಇದು ಇನ್ಫ್ಲೇಷನ್ನು ಮತ್ತು ಇಂಟ್ರೆಸ್ಟ್ ರೇಟ್ ಬಗ್ಗೆ ಇದೆ. ಸೊ ಹಾಗಾಗಿ ಮೂರು ಕೂಡ ಆನ್ಸರ್ ಆಗೋದಿಲ್ಲ. ಟ್ಯಾಕ್ಸ್ ರೇಟ್ ಮತ್ತು ಟ್ಯಾಕ್ಸ್ ರೆವಿನ್ಯೂ ಅನ್ನೋದೇ ಕರೆಕ್ಟ್ ಆನ್ಸರ್ ಆಗತ್ತೆ. ಓಕೆ, ಸಾರ್ವಜನಿಕ ಅರ್ಥಶಾಸ್ತ್ರದಲ್ಲಿ ವಿಶೇಷವಾಗಿ ನಾವು ಪರಿಗಣಿಸಬೇಕಾಗಿರುವಂಥದ್ದು ಏನು ಅಂದ್ರೆ ಸಾರ್ವಜನಿಕ ಸರಕುಗಳು ಅಂತ ಹೇಳಿ. ಸೊ ಸಾರ್ವಜನಿಕ ಸರಕುಗಳಿಗೆ ಸಂಬಂಧಪಟ್ಟಂಥ ಒಂದು ಕ್ವಶನ್ ಇದೆ ನೋಡಿ. Public goods are characterised by ಅಂದ್ರೆ ಅವುಗಳ ಲಕ್ಷಣ ಬಗ್ಗೆ ಹೇಳುವಂಥದ್ದು ಇದು. ಏನು ಈ ಸಾರ್ವಜನಿಕ ಸರಕುಗಳ ಲಕ್ಷಣಗಳು ಅಂತ ಅರ್ಥ. ಯಾವ ರೀತಿಯಾಗಿದೆ ಅಂತಂದ್ರೆ ಬಿ ಆನ್ಸರ್ ಕರೆಕ್ಟ್ ಆಗತ್ತೆ. ಓಕೆನಾ? Non excludability and non ರಿವಲ್ರಿ ಅಂತೇಳಿ ಅಂತಂದ್ರೆ ಹಿಂಗೆ ಏನಂತಂದ್ರೆ ಬಹಳ ಸಿಂಪಲ್ ಇರುವಂಥ ಮೀನಿಂಗ್ ಇದು. ಯಾವುದೇ ವ್ಯಕ್ತಿಯನ್ನು ಈ ಸರಕುಗಳಿಂದ ಹೊರಗಿಡ್ಲಿಕ್ಕೆ ಆಗೋದಿಲ್ಲ, ಇದು ಬಹಳ ಇಂಪಾರ್ಟೆಂಟ. ಆಮೇಲೆ ಈ ಸರಕುಗಳನ್ನು ಯಾರು ಈ ಬೇರೆದವರು ಈ ಸರಕನ್ನು ಹೆಚ್ಚು ಬಳಕೆ ಮಾಡಿದಾರೆ ಅಂತ ತಿಳ್ಕೊಂಡು ಮತ್ತೊಬ್ಬರಿಗೆ ಈ ಸರಕುಗಳು ಕಡಿಮೆ ದೊರೆಯೋದಿಲ್ಲ. ಫಾರ್ ಎಕ್ಸಾಂಪಲ್, ಸಾರ್ವಜನಿಕ ಅಂತ ಬಂದ ಸಾರ್ವಜನಿಕ ಸರಕು ಅಂತ ನಾವು ಕರೆಯೋದಾದ್ರೆ ಉದಾಹರಣೆಗೆ ಬೀದಿ ದೀಪ ಅಂತ ಕರಿತೀವಿ, ಓಕೆನಾ? ಈ ಬೀದಿ ದೀಪದ ಕೆಳಗಡೆ ಎಷ್ಟು ಜನ ಬಂದರೂ ಕೂಡ ಎಲ್ರಿಗೂ ಕೂಡ ಬೆಳಕು ಸಿಗತ್ತೆ. ಈಗ ಬಹಳ ಜನ ಬಂದಾರ ತಿಳ್ಕೊಂಡು ಕೆಲವೊಬ್ರಿಗೆ ಕಡಿಮೆ ಸಿಗುತ್ತೆ ಅಂತ ಹೇಳೋಕ್ಕಾಗಂಗಿಲ್ಲ. ಸೊ ಎಲ್ಲರಿಗೂ ಕೂಡ ಬೆಳಕು ಸಿಗುತ್ತೆ, ಇದು ಒಂದು ಕಡೆ. ಮತ್ತು ಆ ಬೆಳಕನ್ನು ಯಾರೂ ಕೂಡ ಇವರು ಬಳಸಬಾರ್ದು ಅನ್ನೋದಕ್ಕೆ ರೆಸ್ಟ್ರಿಕ್ಷನ್ಸ್ ಇಲ್ಲ, ಎಲ್ಲಿ ಕೂಡ ಕಾನೂನಿಲ್ಲ, ಎಲ್ಲರೂ ಕೂಡ ಬಳಸಬಹುದು. ಯಾಕಂದರೆ ಅದು ಸಾರ್ವಜನಿಕ ಸರಕಾಗಿದೆ, ಸರ್ಕಾರವೇ ಅದನ್ನು ಕೊಡ್ತಾ ಇದೆ. ಹಾಗಿದ್ಮೇಲೆ ಈ ರೀತಿಯಾದ ವಿಶೇಷವಾದ ಲಕ್ಷಣ ಹೇಳಿಕೊಡುವಂಥದ್ದು ಯಾವುದು ಅಂದ್ರೆ ಈ ಸೆಕೆಂಡ್ ಪಾಯಿಂಟ್ ಹೇಳಿಕೊಡುತ್ತೆ. ಬಟ್ ಉಳಿದದ್ದು ರಾಂಗ್ ಆಗುತ್ತೆ. ಇಲ್ಲಿ ನೋಡಿ, ಎಕ್ಸ್ಕ್ಲೂಡಬಿಲಿಟಿ ಅಂತಿದೆ ಮತ್ತು ರಿವರ್ಲಿ ಅಂದರೆ ಇದು ಹೊರಗಿಡಲಾಗುತ್ತೆ ಅಂತ ಹೇಳಿ ಒಬ್ಬ ವ್ಯಕ್ತಿಯನ್ನು ಏನು ಆ ಒಂದು ಸರಕನ್ನು ಬಳಕೆ ಮಾಡೋದ್ರಿಂದ ಹೊರಗಿಡಲಾಗತ್ತೆ ಅಂತ ಹೇಳುತ್ತೆ. ಬಟ್ ಇದು ರಾಂಗ್. ಯಾರಿಗೂ ಕೂಡ ರೆಸ್ಟ್ರಿಕ್ಷನ್ಸ್ ಇಲ್ಲ ಸಾರ್ವಜನಿಕ ಸರಕುಗಳು. ಯಾವುದೇ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಎಲ್ಲರೂ ಯಾರು ಬೇಕಾದ್ರೂ ಹೋಗ್ಬೋದು. ಆಮೇಲೆ ಗೌರ್ಮೆಂಟ್ ಸ್ಕೂಲ್ ಕಾಲೇಜ್ಗಳಿಗೆ ಯಾರು ಬೇಕಾದ್ರೂ ಅಡ್ಮಿಷನ್ ತೆಗೆದುಕೊಳ್ಬೋದು. ಯಾವುದೇ ರೀತಿ ರೆಸ್ಟ್ರಿಕ್ಷನ್ ಇಲ್ಲ. ಸಾರ್ವಜನಿಕ ಸರಕುಗಳನ್ನು ಬಳಕೆ ಮಾಡುವಲ್ಲಿ ಯಾವುದೇ ರೆಸ್ಟ್ರಿಕ್ಷನ್ಸ್ ಇಲ್ಲ ಅಂತ ಅರ್ಥ. ನೆಕ್ಸ್ಟು ಇದು ಕೂಡ ರಾಂಗ್ ಆಗುತ್ತೆ. ಹೈ ಪ್ರೈಸ್ ಎಲಾಸ್ಟಿಸಿಟಿ ಇದು ಕೂಡ ರಾಂಗ್ ಆಗುತ್ತೆ. ಮತ್ತು ಡಿವಿಸಿಬಿಲಿಟಿ ಅಂತಿದೆ, ಇದು ಕೂಡ ರಾಂಗ್ ಆಗುತ್ತೆ. So correct answer non excludability ಏನು ಕರಿತೀವಲ್ಲ, ಸೊ ಅದೊಂದು. ಮತ್ತು ನಾನ್ ರಿವಲ್ರಿ ಅಂತ ಏನು ಕರಿತೀವಿ ಅಂದ್ರೆ ಆ ಸರಕನ್ನು ಬಳಕೆ ಮಾಡೋದ್ರಿಂದ ಹೊರಗಿಡೋಕ್ಕಾಗಂಗಿಲ್ಲ, ಯಾವುದೇ ವ್ಯಕ್ತಿಗೆ ರೆಸ್ಟ್ರಿಕ್ಷನ್ ಹಾಕಕ್ಕೆ ಬರೋಂಗಿಲ್ಲ. ಮತ್ತು ಒಬ್ಬ ವ್ಯಕ್ತಿ ಅದನ್ನು ಬಹಳ ಬಳಕೆ ಮಾಡಿ ಅಂತ ತಿಳ್ಕೊಂಡು ಮತ್ತೊಬ್ಬನಿಗೆ ಅದು ಕಡಿಮೆ ಸಿಗಂಗಿಲ್ಲ, ಎಷ್ಟು ಸಿಗಬೇಕು ಅಷ್ಟು ಸಿಕ್ಕೇ ಸಿಗುತ್ತೆ ಎಲ್ಲರಿಗೂ ಅಂತ ಅರ್ಥ. ಸೊ ಈ ರೀತಿಯಾದ ಒಂದು ಬಹಳ ವಿಶೇಷವಾಗಿರುವಂಥ ಪ್ರಶ್ನೆ ಇದು. ಓಕೆ, ನೆಕ್ಸ್ಟ್ ಇರುವಂಥ ಕ್ವಶನ್ ನೋಡಿ, ಫಿಸ್ಕಲ್ ಡಿಫಿಸಿಟ್ಸ್ ಮೀನ್ಸ್ ಏನಂತೇಳಿ ಅಂದ್ರೆ ಕೊರತೆಯ ಏನು ಕೋಶೀಯ ಕೊರತೆ ಅಂತ ಕರಿತೀವಿ ನಾವು ಇದಕ್ಕೆ. ಹಂಗೆ ನೋಡಿದ್ರೆ ಕನ್ನಡದೊಳಗೆ ಕೋಶೀಯ ಕೊರತೆ ಅಂದರೆ ಏನು, ಏನು ಮೀನಿಂಗ್ ಹೇಳಿಕೊಡುತ್ತೆ? ಓಕೆ, ಆನ್ಸರ್ ಮಾತ್ರ ಕ್ಲಿಯರ್ ಇದೆ, ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಓಕೆನಾ? Total expenditure is greater than total receipts ಅಂತೇಳಿ. ಅಂದರೆ ಸರ್ಕಾರಕ್ಕೆ ಬರುವಂತಹ ಒಟ್ಟು ಆದಾಯಕ್ಕಿಂತ ಸರ್ಕಾರ ಮಾಡುವಂಥ ಒಟ್ಟು ವೆಚ್ಚ ಹೆಚ್ಚಾಗ್ತಾ ಇದೆ. ಅಂದರೆ 100 ಕೋಟಿ ಆದಾಯ ಸಂಗ್ರಹ ಆಗಿದೆ, ಬಟ್ 120 ಕೋಟಿ ವೆಚ್ಚ ಮಾಡಿದೆ. ಹಾಗಾಗಿ ಈ ಸಿಚುವೇಶನ್ಗೆ ನಾವು ಏನು ಕರಿಬೇಕಂದ್ರೆ ಫಿಸ್ಕಲ್ ಡೆಫಿಸಿಟ್ ಅಂತ ಕರಿಬೇಕು. ಅಂದರೆ ಸಾರ್ವಜನಿಕ ಏನು ಕೋಶೀಯ ಕೊರತೆ ಅಂತ ಕರಿಬೇಕು. ಅದೇ ಸೆಕೆಂಡ್ ಪಾಯಿಂಟ್ ಕರೆಕ್ಟ್ ಆನ್ಸರ್ ಆಗುತ್ತೆ. ಆದರೆ ಇದು ಆಗಂಗಿಲ್ಲ. Total receipt is greater than total expenditure, ಇದು ಕೂಡ ರಾಂಗ್ ಆಗುತ್ತೆ. ಆಮೇಲೆ ರೆವಿನ್ಯೂ ಡೆಫಿಸಿಟ್ ಜೀರೋ ಐತೆ ಅಂತ ಹೇಳಿದರೆ ಅದು ಕೂಡ ರಾಂಗ್ ಆಗುತ್ತೆ. ಪ್ರೈಮರಿ ಡೆಫಿಸಿಟ್ ಅದು ಜೀರೋ ಅಂದರೆ ಅದು ರಾಂಗ್ ಆಗುತ್ತೆ. ಎಕ್ಸಾಕ್ಟ್ಲಿ ಕರೆಕ್ಟ್ ಆನ್ಸರ್ ಯಾವುದು? ಒಟ್ಟು ಆದಾಯಕ್ಕಿಂತ ಒಟ್ಟು ವೆಚ್ಚ ಹೆಚ್ಚಾಗಿದೆ, ಅದಕ್ಕೆ ನಾವು ಕೋಶೀಯ ಕೊರತೆ ಅಂತ ಕರಿಬೇಕಾಗತ್ತೆ. ಇಲ್ಲಿ ಬಜೆಟ್ ಕೊರತೆ ಅಂತ ಬರುತ್ತೆ, ಓಕೆನಾ? ಕೋಶೀಯ ಕೊರತೆ ಅಂತ ಬರುತ್ತೆ. ಆಮೇಲೆ ಇನ್ನೂ ಹಲವಾರು ವಿಷಯಗಳು ಸಂಬಂಧಪಟ್ಟಂಗೆ ಕಾನ್ಸೆಪ್ಟ್ಗಳು ಇರ್ತಾವೆ. ಸ್ವಲ್ಪ ನಾವು ಕ್ವಶನ್ ನೋಡ್ಬೋದು, ಹೇಗೆ ಕ್ವಶನ್ಸನ್ನು ಕೇಳಬಹುದು ಅಂತೇಳಿ. ಡೈರೆಕ್ಟ್ ಕ್ವಶನ್ಸ್ ಇಲ್ಲ. ನಾನು ನೆಕ್ಸ್ಟ್ ಕ್ಲಾಸ್ಗಳಲ್ಲಿ ಮತ್ತೆ ಅದ್ರ ಬಗ್ಗೆ ಏನು ಮಾಡ್ತೀನಿ, ಜಸ್ಟಿಫಿಕೇಷನ್ ಇರುವಂಥ ಕ್ವಶನ್ಸ್ಗಳು ಹೆಂಗೆ ಬರ್ತಾವೆ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತೀನಿ, ಓಕೆನಾ? ಸೊ ಇವಾಗ ಮಾತ್ರ ಡೈರೆಕ್ಟಾಗಿ ಕ್ವಶನ್ಸ್ ಹೆಂಗೆ ಕೇಳಬಹುದು ಅನ್ನೋದಕ್ಕೆ ಇವೆಲ್ಲ ಉದಾಹರಣೆಗಳು. ಓಕೆ, ಇಲ್ಲಿವರೆಗೆ ನಾವು ಡಿಸ್ಕಷನ್ ಮಾಡಿದ್ದು ಪಬ್ಲಿಕ್ ಫೈನಾನ್ಸ್ ಸಂಬಂಧಪಟ್ಟಂಗೆ ಅಥವಾ ಪಬ್ಲಿಕ್ ಎಕನಾಮಿಕ್ಸ್ ಸಂಬಂಧಪಟ್ಟಂಗೆ ನಾವು ಡಿಸ್ಕಷನ್ ಮಾಡಿದ್ವಿ. ಈಗ ನಾವು ನೋಡ್ತಾ ಇರುವಂಥದ್ದು ಮನಿ ಆ್ಯಂಡ್ ಬ್ಯಾಂಕಿಂಗ್ ಬಗ್ಗೆ, ಓಕೆನಾ? ಮನಿ ಆ್ಯಂಡ್ ಬ್ಯಾಂಕಿಂಗ್ ಕೂಡ ಸಾರ್ವಜನಿಕ ಅರ್ಥಶಾಸ್ತ್ರಕ್ಕೆ ಸ್ವಲ್ಪ ಲಿಂಕ್ ಇದೆ, ಇಲ್ಲಂತಲ್ಲ, ಬಟ್ ಆದರೆ ಅಷ್ಟು ಇಲ್ಲ. ಸೊ ಇದು ಸ್ವಲ್ಪ ಸ್ಪೆಷಲ್ ಆಗಿ ಡಿಸ್ಕಷನ್ ಮಾಡುತ್ತೆ. ಅದು ಬ್ಯಾಂಕುಗಳ ಬಗ್ಗೆ ಸ್ಟಡಿ ಮಾಡುತ್ತೆ, ಹಣದ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಸ್ಟಡಿ ಮಾಡುತ್ತೆ. ಹಾಗಾಗಿ ಇದು ಸ್ವಲ್ಪ ಸ್ಪೆಷಲ್ ಇರುವಂಥ ಸಬ್ಜೆಕ್ಟು ಮನಿ ಆ್ಯಂಡ್ ಬ್ಯಾಂಕಿಂಗ್ ಅಂತ ಕರೀತೀವಿ. ಸೊ ಇದ್ರೊಳಗೆ ಆನ್ಸರ್ ಏನು, ಕ್ವಶನ್ ಏನಿದೆ, CRR is maintained with ಅಂತ, ಅಥವಾ ಯಾವುದು ಅದನ್ನು ನಿರ್ವಹಣೆ ಮಾಡುತ್ತೆ ಅಂತ ಅರ್ಥ. ಸೊ ಅದನ್ನು ನಿರ್ವಹಣೆ ಮಾಡೋದು ಯಾವುದು? ಬಿ ಆನ್ಸರ್, RBIನ ಮಾಡುತ್ತೆ, ನಮಗೆಲ್ಲ ಗೊತ್ತಿದೆ. CRR ಮತ್ತು SLR, ಓಕೆನಾ? ಇದ್ರ ಬಗ್ಗೆ ನಮ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಗೊತ್ತೇ ಇರಬೇಕಾಗತ್ತೆ, ಯಾಕಂದರೆ ಇದ್ರ ಬಗ್ಗೆ ಕ್ವಶನ್ ವಿಶೇಷವಾಗಿ ಹೈಲೈಟ್ ಮಾಡ್ತಿರ್ತಾರೆ. CRR ಅಂದರೆ ಏನು, ಓಕೆನಾ? ಮತ್ತು SLR ಅಂದರೆ ಏನು? CRR ಅಂದರೆ ನಮಗೆಲ್ಲ ಗೊತ್ತಿದೆ, ಕ್ಯಾಶ್ ರಿಸರ್ವ್ ರೇಷಿಯೋ ಅಂತ ಕರಿತೀವಿ ಲಾಂಗ್ ಫಾರ್ಮ. ಆಮೇಲೆ SLR ಅಂದ್ರೆ ಸ್ಟ್ಯಾಚ್ಯುಟರಿ ಲಿಕ್ವಿಡಿಟಿ ರೇಷಿಯೋ ಅಂತ ಕರಿತೀವಿ ನಾವು. ಸೊ ಇವುಗಳನ್ನ ಯಾಕೆ ಬಳಸ್ತದ RBI ಅಂತಂದ್ರೆ ಹಣವನ್ನು ನಿಯಂತ್ರಣ ಮಾಡೋ ಸಲುವಾಗಿ ಬಳಸುತ್ತ. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಒಂದು ವಾಣಿಜ್ಯ ಬ್ಯಾಂಕು ತನ್ನ ಹತ್ರ 100 ಕೋಟಿ ಹಣ ಏನು ಠೇವಣಿ ಸಂಗ್ರಹ ಆಗಿದೆ, ಸಾರ್ವಜನಿಕರಿಂದ 100 ಕೋಟಿ ಠೇವಣಿ ಸಂಗ್ರಹ ಆಗಿದೆ. ಅದರಲ್ಲಿ ಇಂತಿಷ್ಟು ಪರ್ಸೆಂಟ್ ಅಂಥೇಳಿ CRR ರೂಪದಲ್ಲಿ RBI ಹತ್ರ ಇಡಬೇಕಾಗತ್ತೆ ವಾಣಿಜ್ಯ ಬ್ಯಾಂಕು. ಫಾರ್ ಎಕ್ಸಾಂಪಲ್ 10% ಅಂದ್ರೆ 10 ಕೋಟಿ ರೂಪಾಯಿಯನ್ನು ಈಗ ಏನು ಮಾಡಬೇಕೀಗ CRR ರೂಪದಲ್ಲಿ RBI ಹತ್ರ ಇಡಬೇಕು. ಅವಾಗ ಏನಾಗುತ್ತೆ ಅಂದರೆ 90 ಕೋಟಿ ಮಾತ್ರ ಏನಾಗುತ್ತೆ, ಯಾರು ವಾಣಿಜ್ಯ ಬ್ಯಾಂಕ್ ಹತ್ರ ಉಳಿಯುತ್ತೆ. ಆ 90 ಕೋಟಿಯಲ್ಲಿ SLR ರೂಪದಲ್ಲಿ ತನ್ನ ಹತ್ರನೇ ಏನು ಮಾಡೋದು, ಫಾರ್ ಎಕ್ಸಾಂಪಲ್ 10% ಇಟ್ಕೊಳ್ಬೇಕು. ಅಂದರೆ ಅದು ಸೆಕ್ಯೂರಿಟಿ ಸಲುವಾಗಾಯಿತು, ಇನ್ನು ಯಾವುದೇ ಕಾರಣವಿಲ್ಲ. ಅಂದರೆ ಠೇವಣಿ ಇಟ್ಟವರೆಲ್ಲ ಯಾವಾಗ ಬಂದು ವಾಪಸ್ ಕೇಳ್ತಾರೆ ಹೇಳಕ್ಕೆ ಬರೋಂಗಿಲ್ಲಲ್ಲ. ಸೊ ಅದನ್ನು ವಾಪಸ್ ಕೊಡಲೇಬೇಕಾದಾಗ ಸಂದರ್ಭದಲ್ಲಿ ಸ್ವಲ್ಪ ಸೆಕ್ಯೂರಿಟಿ ಇರಲಿ ಅಂತ ತಿಳ್ಕೊಂಡು ಒಂದು 10% ಅಂದರೆ ಒಂದು ಅದೇ ಅದೊಂದು 10 ಇದೊಂದು 10 ಅಂದರೆ ಇದು ಕೂಡ 10 ಲ್ಯಾಕ್ 10 ಕ್ರೋರ್ ಹೋಯಿತು.
ಇನ್ನು ಉಳಿದದ್ದು 8 ಕೋಟಿ 80 ಕೋಟಿ ಮಾತ್ರ ಉಳಿಯುತ್ತೆ. ಅಷ್ಟು ಮಾತ್ರ ಸಾರ್ವಜನಿಕರಿಗೆ ಸಾಲವು ಕೊಡಬಹುದು. ಸೊ ಒಂದು ವೇಳೆ ಹಣದುಬ್ಬರ ಸಂಭವಿಸುತ್ತಂದ್ರೆ ಈ ರೇಟನ್ನು ಹೆಚ್ಚು ಮಾಡುತ್ತೆ. ಅಂದರೆ ಆರ್ಥಿಕತೆಯಲ್ಲಿ ಹಣದ ಪ್ರಮಾಣ ಕಡಿಮೆ ಮಾಡುವ ಉದ್ದೇಶದಿಂದ ಈ ರೇಟನ್ನು ಹೆಚ್ಚು ಮಾಡುತ್ತೆ. ಅದು ಓಕೆ, ಅದು ಒಂದು ಸಮಥಿಂಗ್ ವೆರಿ ಏನು ಹಣದ ನಿಯಂತ್ರಣ ಮಾಡುವಂಥ ಕೆಲವೊಂದು ಏನು ಸಾಧನಗಳಲ್ಲಿ ಇವೆರಡೂ ಕೂಡ ಬಹಳ ಇಂಪಾರ್ಟೆಂಟ್ ಆಗ್ತಾವೆ. ಓಕೆನಾ? ಇವು RBIಗೆ ಸಂಬಂಧಪಟ್ಟಿರುವಂಥದ್ದು. RBIನ ನಿರ್ವಹಣೆ ಮಾಡುತ್ತೆ. ಮಿನಿಸ್ಟ್ರಿ ಆಫ್ ಫೈನಾನ್ಸು, IMF ಅಂತೂ ಸಂಬಂಧಪಡಂಗಿಲ್ಲ. ಆಮೇಲೆ ಕಮರ್ಷಿಯಲ್ ಬ್ಯಾಂಕ್ಸ್ ಅಂತೂ ಇದನ್ನು ಮೇಂಟೈನ್ ಮಾಡೋಂಗಿಲ್ಲ. ಸೊ ಹಾಗಾಗಿ ಇದು ಕ್ವಶನ್ ವಿಶೇಷವಾಗಿರುವಂಥದ್ದು. ಕ್ವಶನ್ ಹೆಂಗೆ ಬೇಕಾದಂಗೆ ಕ್ವಶನ್ ಟೆಸ್ಟ್ ಮಾಡಿ ಕೇಳ್ಬೋದು ನೋಡಿ. ಸೊ ಜಸ್ಟ್ ನೋಡ್ಬೋದು ನೀವು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ರೆಪೋ ರೇಟ್ ಬಗ್ಗೆ ಇದೆ. ರೆಪೋ ರೇಟ್ ರೆಫರ್ಸ್ ಟು ಅಂತಂದ್ರೆ ಅದು ಏನನ್ನು ಹೇಳ್ಕೊಡತ್ತೆ, ರೆಪೋ ರೇಟ್ ಅಂದರೆ ಏನು ಅಂತ ಬಂದಾಗ, ಸೊ ಆನ್ಸರ್ ಅಂತೂ ನಮಗೆ ಕ್ಲಿಯರ್ ಇದೆ. ಸೊ ನಾನು ಈಗಾಗಲೇ ಮೆನ್ಷನ್ ಮಾಡಿದ್ದನು, ಎ ಆನ್ಸರ್ ಕರೆಕ್ಟ್ ಆಗುತ್ತೆ. RBI lends to banks against securities ಅಂತಿದೆ. ಬಟ್ ಹಿಂಗಂದ್ರೆ ಏನು ಮೀನಿಂಗ್, ಅದು ಭಾಳ ಇಂಪಾರ್ಟೆಂಟ್ ಅಲ್ಲ, ಅರ್ಥ ಆಗಬೇಕಾಗಿರುವಂಥದ್ದು. ಸೊ ಓಕೆ, ಈಗ ಫಾರ್ ಎಕ್ಸಾಂಪಲ್ ಒಂದು ವಾಣಿಜ್ಯ ಬ್ಯಾಂಕು RBI ಹತ್ತಿರ ಸಾಲವನ್ನು ಕೇಳ್ತಾ ಇದೆ. ಆದರೆ RBI ಸುಮ್ಮನೆ ಸಾಲ ಕೊಡೋಂಗಿಲ್ಲ, ಅದಕ್ಕೆ ಸೆಕ್ಯೂರಿಟಿ ಅಂತ ತೆಗೆದುಕೊಳ್ಳುತ್ತೆ. ಅಂದ್ರೆ ಭದ್ರತಾ ಪತ್ರಗಳು ಅಥವಾ ಸಾಲ ಪತ್ರಗಳು ಅಥವಾ ಬಾಂಡ್ಸ್ಗಳನ್ನು ತೆಗೆದುಕೊಳ್ಳುತ್ತೆ. ಅವುಗಳನ್ನ ತೆಗೆದುಕೊಂಡೇ ಏನು ಮಾಡುತ್ತೆ, ಅಗ್ರಿಮೆಂಟ್ ಮಾಡಿಕೊಂಡು ವಾಣಿಜ್ಯ ಬ್ಯಾಂಕಿಗೆ ಸಾಲ ಅಂತ ಕೊಡುತ್ತೆ. ಓಕೆನಾ? ಆ ಸಾಲವನ್ನು ಕೊಡಬೇಕಾದ್ರೆ ಅದರ ಮೇಲೆ ಇಂತಿಷ್ಟು ಪ್ರಮಾಣದ ಏನು ಇಂಟ್ರೆಸ್ಟ್ ಆಗಿರ್ಬೋದು ಅಥವಾ ಇಷ್ಟದ ಪ್ರಮಾಣ ಹಣವನ್ನು ವಾಪಸ್ ಕೊಡುವಾಗ ಹಾಕಿ ಕೊಡಬೇಕಂತ ಏನು ಅಗ್ರಿಮೆಂಟ್ ಮಾಡ್ಕೊಳ್ಳತ್ತಲ್ಲ, ಅದಕ್ಕೆ ನಾವು ಏನಂತೀವಿ ಅಂದ್ರೆ ರೆಪೋ ರೇಟ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಈಗ ನೋಡಿಬಿಡೋಣ. ಫಾರ್ ಎಕ್ಸಾಂಪಲ್ ರೆಪೋ ರೇಟು 6.5 ಇದೆ ಅಂತ ಅಂದ್ಕೊಳ್ಳೋಣ ಈಗ. ಓಕೆನಾ? 6.5 ಇದೆ. ಈಗೇನಾಗಿದೆ ಅಂತಂದ್ರೆ 100 ಕೋಟಿ ಹಣವನ್ನು RBI ಏನು ಮಾಡಿದೆ, ಒಂದು ವಾಣಿಜ್ಯ ಬ್ಯಾಂಕಿಗೆ ಕೊಟ್ಟಿದೆ. ಎಷ್ಟು ದಿನಗಳ ಕಾಲ ಅದಕ್ಕೊಂದು ಅಗ್ರಿಮೆಂಟ್ ಅಂತ ಆಗುತ್ತೆ ಈ ಟೈಮ್ದಲ್ಲಿ. ಇದಕ್ಕೆಲ್ಲ ಸೆಕ್ಯೂರಿಟಿ ಕೊಟ್ಟಿರುತ್ತೆ, ಯಾವುದು ವಾಣಿಜ್ಯ ಬ್ಯಾಂಕು RBIಗೆ ಸೆಕ್ಯೂರಿಟಿ ಅಂತ ಕೊಟ್ಟಿರುತ್ತೆ, ಎಲ್ಲನೂ ಕೂಡ ಅಡ್ವಾನ್ಸಾಗಿ ಕೊಟ್ಟಿರುತ್ತೆ, ಕೊಟ್ಟ ಸಾಲ ಪಡ್ಕೊಂಡಿರುತ್ತೆ. ಸೊ ಈಗ 6.5% ರೆಪೋ ರೇಟ್ ಐತೆ ಅಂದಮೇಲೆ ಅದನ್ನು ಒಂದು ವರ್ಷಕ್ಕೆ ಅಥವಾ ಒಂದು 5 ತಿಂಗಳಿಗೆ, ಆ್ಯಕ್ಚುಲಿ ಇದು ಶಾರ್ಟ್ ರನ್, ಇದು ಅಲ್ಪಾವಧಿ ಸಾಲವನ್ನು ಪಡಿಲಿಕ್ಕೆ ಬಳಸುವಂತಹ ಒಂದು ಹಣಕಾಸು ವಿಧಾನನ ರೆಪೋ ರೇಟ್ ಆಗಿದೆ. ಓಕೆನಾ? ಈಗ ಫಾರ್ ಎಕ್ಸಾಂಪಲ್ 1 ಇಯರ್ ಅಂತ ನೋಡೋಣ. ಆ್ಯಕ್ಚುಲಿ ಅದು ಕಡಿಮೆ ಇರುತ್ತೆ, ಬಟ್ 1 ಇಯರಲ್ಲಿ ಏನು ಮಾಡಬೇಕಂತಂದ್ರೆ 6.5% ಐತೆ ಅಂದಮೇಲೆ ಇದು ಕೊಡುವಾಗ ಏನು ಮಾಡಬೇಕಾಗತ್ತೆ, 106.5 ಕೋಟಿ ರೂಪಾಯಿಯನ್ನು ವಾಪಸ್ ಮಾಡಬೇಕಾಗತ್ತೆ. ಯಾರಿಗೆ? RBIಗೆ ವಾಪಸ್ ಮಾಡಿ ತನ್ನ ಸಾಲ ಪತ್ರಗಳನ್ನ ವಾಪಸ್ ಪಡ್ಕೊಳ್ಬೇಕಾಗತ್ತೆ. ಒಂದು ವೇಳೆ 6.5 ಇತ್ತಂದ್ರೆ ಇದರ ಅರ್ಥ ಏನು? ಒಂದು ವರ್ಷದಲ್ಲಿ ಅದು 6 ಕೋಟಿ 5 ಲಕ್ಷ ರೂಪಾಯಿಯನ್ನು ವಾಪಸ್ಸ ಅಥವಾ 50 ಲಕ್ಷ ರೂಪಾಯಿಯನ್ನು ವಾಪಸ್ ಕೊಡು, ಅಂದರೆ ಅದಕ್ಕೆ ಪ್ರತಿಯಾಗಿ ಕೊಡಬೇಕಾಯಿತು ರೆಪೋ ರೇಟ್ ಸಲುವಾಗಿ. ಒಂದು ವೇಳೆ ಆರ್ಥಿಕತೆಯಲ್ಲಿ ಹಣದುಬ್ಬರ ಸಂಭವಿಸಿತ್ತಂತಂದ್ರೆ RBI ಏನು ಮಾಡುತ್ತೆ, ಇದನ್ನು ಹೆಚ್ಚು ಮಾಡುತ್ತೆ. ಎಷ್ಟು ಮಾಡುತ್ತೆ ಅಂದರೆ ಫಾರ್ ಎಕ್ಸಾಂಪಲ್ 10% ಮಾಡಿಬಿಡ್ಬೋದು.
ರೆಪೋ ರೇಟ್ ಏನಾದರೂ 10% ಆತಂದ್ರೆ ಇಲ್ಲಿ ಏನಾಗತ್ತಂದ್ರೆ ವಿಚಾರ ಮಾಡಿ, ಆವಾಗ ಈ ವಾಣಿಜ್ಯ ಬ್ಯಾಂಕ್ ಏನು ಮಾಡ್ಬೇಕು, ಈಗ ಒಂದು ವರ್ಷ ಲೋನ್ ತೆಗೆದುಕೊಳ್ತಂದ್ರೆ 110 ಕೋಟಿ ರೂಪಾಯಿನ ವಾಪಸ್ ಮಾಡಬೇಕಾಗತ್ತೆ. ಅಂದರೆ ಜಾಸ್ತಿ ಹಣವನ್ನು ವಾಪಸ್ ಮಾಡು ಅನ್ನೋ ಭಯದಿಂದ ಏನು ಮಾಡುತ್ತೆ, ಸಾಲವನ್ನು ಕಡಿಮೆ ತೆಗೆದುಕೊಳ್ಳುತ್ತೆ. RBIಯಿಂದಲೂ ಕೂಡ ತಾನು ಕಡಿಮೆ ತೆಗೆದುಕೊಳ್ಳುತ್ತೆ ಮತ್ತು ತಾನು ಕೂಡ ಸಾರ್ವಜನಿಕರಿಗೆ ಕಡಿಮೆ ಸಾಲ ಕೊಡುತ್ತೆ. ಇದರಿಂದ ಆರ್ಥಿಕತೆಯಲ್ಲಿ ಹಣದ ಪ್ರಮಾಣ ಕಡಿಮೆ ಆಗುತ್ತೆ, ಆವಾಗ ಹಣದುಬ್ಬರ ನಿಯಂತ್ರಣ ಆಗುತ್ತೆ. ಸೊ ಇದೊಂದು ಟೆಕ್ನಿಕ್. ಸೊ ಈ ಟೆಕ್ನಿಕನ್ನು ಬಳಕೆ ಮಾಡಿ RBI ಏನು ಮಾಡತ್ತಂತಂದರೆ ಆರ್ಥಿಕತೆಯಲ್ಲಿ ಹಣದ ಪೂರೈಕೆಯನ್ನು ನಿಯಂತ್ರಣ ಮಾಡುತ್ತೆ. ಆ ನಿಯಂತ್ರಣ ಮಾಡುವಂತಹ ಒಂದು ಟೆಕ್ನಿಕ್ನ ಏನಾಗಿದೆ ಅಂತಂದ್ರೆ ರೆಪೋ ರೇಟ್ ಆಗಿದೆ. So repo rate, bank rate ಇದಕ್ಕೆಲ್ಲ ಡಿಫ್ರೆನ್ಸ್ ಭಾಳ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಒಂದು ಕ್ಲಾಸಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ ಬಹಳ ಯೂಟ್ಯೂಬಲ್ಲಿ, ಮತ್ತು ನಮ್ಮ ಪೇಯ್ಡ್ ಕ್ಲಾಸಸ್ಸಲ್ಲಂತೂ ಆಲ್ಮೋಸ್ಟ್ ಎಲ್ಲ ಡೀಟೇಲ್ ಇನ್ಫಾರ್ಮೇಷನ್ ಇರುತ್ತೆ. ಸೊ ಹಾಗಿದ್ಮೇಲೆ ಜಸ್ಟ್ ಅರ್ಥ ಮಾಡ್ಕೊಳ್ಬೇಕು, RBI ಹೇಗೆ ನಿಯಂತ್ರಣ ಮಾಡುತ್ತೆ, ರೆಪೋ ರೇಟ್ ಅಂದರೆ ಏನು, ಅದು ಎದಕ್ಕೆ ಬಳಕೆ ಮಾಡುತ್ತೆ ಅನ್ನೋದು ಸ್ವಲ್ಪ ಕ್ಲಿಯರ್ ಇನ್ಫಾರ್ಮೇಷನ್ ನಿಮ್ಗೆ ಸಿಕ್ತು ಅಂದ್ಕೊಳ್ತೀನಿ. ಸೊ ಹೀಗೆ ಕ್ವಶನ್ಸನ್ನು ಯಾವುದೇ ರೀತಿಯಾಗಿ ಟ್ವಿಸ್ಟ್ ಕ್ವಶನ್ ಕೇಳಿದ್ರು ಕೂಡ ನೀವು ಅರ್ಥ ಮಾಡ್ಕೊಳ್ಬೋದು. ಸೊ ಎಕನಾಮಿಕ್ಸನ್ನು ಸ್ಟಡಿ ಮಾಡೋದು ಹೇಗಿದೆ ಅಂದರೆ ಇಲ್ಲಿ ನೆನಪಿಟ್ಕೊಳ್ಳಿಕ್ಕೆ ಬಾಯ್ಹಾರ್ಟ್ ಮಾಡಿದರೆ ಯೂಸ್ ಇಲ್ಲ, ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡಿರಬೇಕು, ರಿಲೇಟೆಡ್ ರಿಯಲ್ ಲೈಫಿಗೆ ಅದನ್ನು ಕಂಪ್ಯಾರಿಸನ್ ಮಾಡಿ ಏನು ಅಂಡರ್ಸ್ಟ್ಯಾಂಡಿಂಗ್ ವೇದಲ್ಲಿ ಅದನ್ನು ತೆಗೆದುಕೊಂಡು ಬರಬೇಕು. ಅದು ಅರ್ಥ ಮಾಡ್ಕೊಳ್ಳುವಂಥ ನಿಟ್ಟಿನಲ್ಲಿ ತೆಗೆದುಕೊಂಡು ಬಂದಾಗ ಮಾತ್ರ ಕಾನ್ಸೆಪ್ಟ್ಗಳು ನೆನಪುಳಿತಾವೆ. ಓಕೆ, ಇಲ್ಲಿ ಏನು ಮನಿ ಮತ್ತು ಬ್ಯಾಂಕಿಂಗ್ ಸಂಬಂಧಪಟ್ಟಂಗೆ ಹಣಕ್ಕೆ ಸಂಬಂಧಪಟ್ಟಂಗೆ ಒಂದು ಕ್ವಶನ್ ಇದೆ ನೋಡಿ. ಏನು M1, M2, M3, M4 ಅಂತೇನು ಬರ್ತಾವಲ್ಲ ಅವುಗಳಿಗೆ ಸಂಬಂಧಪಟ್ಟಂಥ ಕ್ವಶನ್ ಇದು. ಈ ಕ್ವಶನ್ ಒಂದೇ ಕೇಳಿದ್ದಾರೆ, ಯಾವುದು? ಮನಿ ಸಪ್ಲೈ M3 ಅಂದರೆ ಏನು, ಅದರೊಳಗೆ ಏನು ಇನ್ಕ್ಲೂಡ್ ಆಗಿರುತ್ತೆ ಅಂತ ಕ್ವಶನ್ ಕೇಳಿದ್ದಾರೆ. ಸೊ ಯಾವಾಗಲೂ ಕೂಡ M1, M2, M3 ಅನ್ನೋದು ಒಂದೊಂದಾಗಿ ಪ್ಲಸ್ ಆಗ್ತಾ ಹೋಗ್ತವೆ. ಸೊ ಹಾಗಿದ್ಮೇಲೆ ನಮಗೆ ಕನ್ಫರ್ಮೇಷನ್ ಇರಲಿ, ಇದಕ್ಕೆ ಆನ್ಸರ್ ಮಾತ್ರ ಸಿನೇ ಇದೆ. ಓಕೆನಾ? C answer M1 plus net time deposits ಅಂತೇಳಿ ನಿವ್ವಳ ಅವಧಿ ಹೂಡಿಕೆಗಳು ಅಂತ ಕರಿತೀವಿ ನಾವು, ಏನು ಠೇವಣಿಗಳು ಅಂತೇಳಿ, ಸಾರಿ ಠೇವಣಿಗಳು ಅಂತೇಳಿ. ಸೊ ಅವುಗಳನ್ನು ಒಳಗೊಂಡಿರುವಂಥದಕ್ಕೆ ನಾವೇನು ಕರಿತೀವಿ ಅಂದ್ರೆ M3 ಅಂತ ಕರಿತೀವಿ. ಫಸ್ಟದ್ದು ಆಗಂಗಿಲ್ಲ, ಆಮೇಲೆ ಸೆಕೆಂಡ್ದು ಆಗಂಗಿಲ್ಲ. ಓಕೆನಾ? ಓನ್ಲಿ ಟೈಮ್ ಡಿಪಾಸಿಟ್ಸ್ ಅಂತಿದೆ. ನೆಕ್ಸ್ಟು ಓನ್ಲಿ ಕ್ಯಾಶ್ ಅಂತಿದೆ, ಇದು ಕೂಡ ಆಗಂಗಿಲ್ಲ. ಸೊ ಆನ್ಸರ M2 M1 ಆಗುತ್ತೆ, M1 plus net time deposits ಅಂತಲೇ ಆಗತ್ತೆ. ಸೊ ನೋಡಿ ಗಮನಿಸ್ಬೋದು ನಾವು, ನಮ್ಮ ಕ್ವಶನ್ ಇದ್ರ ಬಗ್ಗೆ ಫಿಕ್ಸ್ ಕ್ವಶನ್ ಯಾಕೆ ಕೇಳ್ತಾರಂತ ಹೇಳಿದಾಗ ಹಣದ ವ್ಯಾಖ್ಯಾನ ಅಂತ ಕರಿತೀವಿ ನಾವು. M1, M2, M3, M4 ಅಂತೇಳಿ. M1 ಮತ್ತು M2ಗಳು ಸಂಕುಚಿತ ಹಣ ಅಂತ ಕರಿತೀವಿ, M3, M4 ವಿಶಾಲ ಹಣ ಅಂತ ಕರಿತೀವಿ, ಬ್ರಾಡರ್ ಮನಿ ಅಂತೆ. ಸೊ ಈ ರೀತಿಯಾಗಿ ಅಂದಾಗ ಕ್ವಶನ್ ಹಿಂಗೂ ಕೂಡ ಕೇಳ್ತಾರೆ. ಈ ಕೆಳಗಲ್ಲಿ ಯಾವುದು ಸಂಕುಚಿತ ಹಣ, ಯಾವುದು ವಿಶಾಲ ಹಣ, ಹಿಂಗೂ ಕೂಡ ಕ್ವಶನ್ ಕೇಳ್ಬೋದು. ಸ್ವಲ್ಪ ನಮ್ಗೆ ಗೊತ್ತಿರಲಿ. ಸೊ ಹಣದ ಬಗ್ಗೆ ನಾವು ಕ್ವಶನ್ ಫಿಕ್ಸ್ ಕ್ವಶನ್ ಆಲ್ಮೋಸ್ಟ್ ಕೇಳ್ತಾರೆ ಅನ್ನೋದು ಕನ್ಫರ್ಮೇಷನ್ ಇದೆ. ಯಾಕಂದ್ರೆ ಹಣದ ಬಗ್ಗೆ ಕೇಳಕ್ಕೆ ಬೇಕು ಅವ್ರು ಕಂಪಲ್ಸರಿ. ಆದರೆ ಹೆಂಗೆ ಕೇಳ್ತಾರೆ? ಸೊ ರಿಲೇಟೆಡ್ ಇರುತ್ತೆ, ಓಕೆನಾ? ವೆರಿ ವೆರಿ ರಿಲೇಟೆಡ್ ಇರುತ್ತೆ. M4 ಅಂದರೆ ಏನು ಹಿಂಗೂ ಕೇಳ್ಬೋದು. M1 ಅಂದರೆ ಏನು, ಏನು ಅದಕ್ಕೆ ಸಂಬಂಧಪಡುತ್ತೆ, ಹಿಂಗೂ ಕೂಡ ಕ್ವಶನ್ ಕೇಳ್ತಾರೆ. ಸೊ ಅದ್ರ ಬಗ್ಗೆ ವಿಶೇಷವಾಗಿ ನೀವು ಸ್ವಲ್ಪ ನೋಡ್ಕೊಳ್ಳಬೇಕಾಗತ್ತೆ. ಸೊ ಇದ್ರ ಬಗ್ಗೆ ಸಂಬಂಧಪಟ್ಟಂಗೆ ಕ್ವಶನ್ಸನ್ನು ವಿಶೇಷವಾಗಿ ಕೇಳೇ ಕೇಳ್ತಾರೆ. ಓಕೆ, ಇದು ಬಹಳ ವಿಶೇಷವಾಗಿರುವಂಥ ಕ್ವಶನ್ ನೋಡಿ. Basel third norms relate to ಅಂತಿದೆ. ಸೊ ಆ್ಯಕ್ಚುಲಿ ಇದು ಹೆಂಗಿದೆ ಅಂದರೆ ಇಲ್ಲಿ ಟೋಟಲ್ 3 ಬರ್ತಾವೆ. ಸೊ 1 2 3 ಅಂತೇಳಿ 3 ಬರ್ತಾವೆ. ಸೊ ಮೂರಲ್ಲಿ ಮೂರನೇದು ಏನು ಹೇಳಿಕೊಡುತ್ತೆ ಅಂತೇಳಿ ಕ್ವಶನ್ ಕೇಳಿದ್ದಾರೆ. ಇದ್ರ ಬಗ್ಗೆ ನಾನು ಈಗಾಗಲೇ ಡಿಸ್ಕಷನ್ ಮಾಡಿದನು ಕೆಲವೊಂದು ಕ್ಲಾಸಸ್ಗಳಲ್ಲಿ. ನೀವು ಸರ್ಚ್ ಮಾಡಿದ್ರೆ ನಿಮಗೂ ಕೂಡ ಸಿಗತ್ತೆ, ಯೂಟ್ಯೂಬಲ್ಲಿ ನಮ್ಮ ಒಂದು ಕ್ಲಾಸ್ಗಳಲ್ಲಿ ಸಿಗತ್ತೆ. ಸೊ ನೋಡ್ಬೋದು ಇದು ಎದಕ್ಕೆ ಸಂಬಂಧಪಟ್ಟಿದೆ ಅಂತಂದರೆ ಆ್ಯಕ್ಚುಲಿ ಇದು ಬಂದಿದ್ದು ಎದಕ್ಕೆ, ಈ ನಿಯಮಗಳು ಬಂದಿದ್ದೇಕೆ, ಬಾಸೆಲ್ ನಿಯಮಗಳು ಅಂತ ಬರ್ತೀವಿ ನಾವು. ಆ್ಯಕ್ಚುಲಿ ಮೂರು ರೀತಿ ಮೂರು ಹಂತದಲ್ಲಿ ಬಂದಿದ್ದಾವು. ಮೂರು ಹಂತದಲ್ಲಿ ಅವು ಎದಕ್ಕೆ ಬಂದವಂದ್ರೆ ಬ್ಯಾಂಕಿಂಗ್ ವ್ಯವಹಾರಗಳನ್ನು ಮತ್ತಷ್ಟು ಅಭಿವೃದ್ಧಿಪಡಿಸೋದು, ಸುಧಾರಣೆ ಮಾಡೋದು, ಅಲ್ಲಿರುವ ಸಮಸ್ಯೆಗಳನ್ನು ನಿವಾರಿಸೋದು ಅಂತ ಅರ್ಥ. ಈ ನಿಟ್ಟಿನಲ್ಲಿ ಅವು ಜಾರಿಗೆ ಬಂದಿರುವಂಥದ್ದು. ಹಾಗಾದ್ರೆ ಕೊನೆಗಿರುವಂಥದ್ದೇ ಇದು ಬಾಸೆಲ್ ಥರ್ಡ್ ಇದೆ. ಹಾಗಿದ್ರೆ ಇಲ್ಲಿ ಸ್ವಲ್ಪ ಇಂಪಾರ್ಟೆಂಟ್ ಹೆಚ್ಚಾಗಿ ಹೈಲೈಟ್ ಆಗುವಂಥದ್ದು ಯಾವುದು? ಬೀನ್ ಅಂತ ಅರ್ಥ. Banking regulations and capital adequacy ಅಂತ ಕರಿತೇವೆ. ಅಂದರೆ ಬಂಡವಾಳಕ್ಕೆ ಸಂಬಂಧಪಟ್ಟಂತೆ ಮತ್ತು ಬ್ಯಾಂಕಿನ ವ್ಯವಹಾರಗಳಿಗೆ ನಿಯಂತ್ರಣಕ್ಕೆ ಸಂಬಂಧಪಟ್ಟಂತೆ ಇರುವಂಥದ್ದನ್ನು ಬಾಸೆಲ್ 3 ಹೊಂದಿದೆ. ಆದರೆ ಒಂದಾಗಂಗಿಲ್ಲ, ಇದು ಸಂಬಂಧ ಇಲ್ಲ, ಓಕೆನಾ? ಅದಕ್ಕೆ ಸಂಬಂಧಪಡಂಗಿಲ್ಲ. ಆಮೇಲೆ ಇಂಟರ್ನ್ಯಾಷನಲ್ ಟ್ರೇಡ್ ಅದಕ್ಕೂ ಸಂಬಂಧಪಡಂಗಿಲ್ಲ. ಪಬ್ಲಿಕ್ ಡೆಬಿಟ್ ಸಾಲ ಅಂತ ಕರಿತೀವಲ್ಲ, ಅದಕ್ಕೂ ಸಂಬಂಧಪಡಂಗಿಲ್ಲ. ಹಾಗಿದ್ಮೇಲೆ ಎಕ್ಸಾಕ್ಟ್ ಆನ್ಸರ್ ನಮಗೆ ಅದ ಆಗತ್ತೆ. ಸೊ ಇದಕ್ಕೆ ಇವು ಮೂರಲ್ಲಿ ಯಾವ್ದಾದ್ರು ಒಂದು ಕೇಳಬಹುದು, ಓಕೆನಾ? ಬಾಸೆಲ್ 1 2 3 ಏನದಾವಲ್ಲ, ಇದರಲ್ಲಿ ಯಾವುದಾದ್ರೂ ಒಂದಕ್ಕೆ ಸಂಬಂಧಪಟ್ಟಂಗೆ ಕ್ವಶನ್ಸನ್ನು ಈ ರೀತಿಯಾಗಿ ಟ್ವಿಸ್ಟ್ ಮಾಡಿ ಕ್ವಶನ್ಸನ್ನು ಕೇಳುವಂಥ ಸಾಧ್ಯತೆಗಳು ಅದಾವ. ಓಕೆ, ಇಲ್ಲೊಂದು ಕ್ವಶನ್ ಇದೆ ನೋಡಿ. Open market operations refers to ಅಂತ ಇದೆ. ಸೊ ಏನಿದು ಓಪನ್ ಮಾರ್ಕೆಟ್ ಅಂತಂದರೆ ಆ್ಯಕ್ಚುಲಿ ಇದು ಏನು ಅಂತಂದರೆ RBIಯಿಂದ ನಿರ್ವಹಿಸಲ್ಪಡುವಂಥ ಹಣದ ನಿಯಂತ್ರಣದ ಒಂದು ಸಾಧನ ಇದು, ಓಕೆನಾ? ಇದು ನಮ್ಗೆ ಗೊತ್ತಿರಲಿ. ಇದಕ್ಕೆ ಮುಕ್ತ ಮಾರುಕಟ್ಟೆಯ ಕಾರ್ಯಾಚರಣೆ ಅಂತ ಕರೆಯುತ್ತೇವೆ, ಓಕೆನಾ? ವಿಶೇಷವಾಗಿ. ಸೊ ಇಲ್ಲಿ ನಾವು ನೋಡ್ಬೋದು, ಇದಕ್ಕೆ ಆನ್ಸರ್ ಮಾತ್ರ ಏನಾಗುತ್ತೆ, ಓಕೆನಾ? Buying and selling of government securities by RBI ಅಂತೆ. ಅಂದ್ರೆ RBI ಹೆಂಗಿದೆ ಅಂತಂದ್ರೆ ಆರ್ಥಿಕತೆ ಹಣದುಬ್ಬರ ಸಂಭವಿಸ್ತಂತಂದ್ರೆ ತನ್ನಲ್ಲಿರುವಂಥ ಎಲ್ಲ ಸೆಕ್ಯೂರಿಟಿಗಳನ್ನು, ಭದ್ರತೆಗಳನ್ನ ಮಾರಾಟ ಮಾಡುತ್ತೆ.
ಯಾರು ಅದನ್ನು ಕೊಂಡ್ಕೊಳ್ತಾರೆ ಅಂತಂದರೆ ಆಲ್ಮೋಸ್ಟ್ ಜನನೂ ಕೊಂಡ್ಕೊಳ್ಬೋದು, ಅಥವಾ ಈಗಾಗಲೇ ಸರ್ಕಾರನೂ ಕೊಂಡ್ಕೊಳ್ಬೋದು, ಅಥವಾ ಬ್ಯಾಂಕ್ಗಳು ಕೊಂಡ್ಕೊಳ್ಬೋದು. ಕೊಂಡ್ಕೊಂಡು ಏನು ಮಾಡ್ತಾವ, ತಮ್ಮಲ್ಲಿ ಹಣ ಎಲ್ಲ ವಾಪಸ್ ಎಲ್ಲಿ ಬರುತ್ತೆ, RBIಗೆ ಬಂದುಬಿಡುತ್ತೆ. ಯಾಕಂದ್ರೆ ಅವು ಖರೀದಿ ಮಾಡ್ತಾವಲ್ಲ, RBIಗೆ ಬಂತಂದ್ರೆ ಅವಾಗ ಆರ್ಥಿಕತೆಯಲ್ಲಿ ಹಣದ ಪ್ರಮಾಣ ಕಡಿಮೆಯಾಗಿ ಹಣದುಬ್ಬರ ನಿಯಂತ್ರಣ ಆಗುತ್ತೆ. ಅಂದರೆ ಇದು ಒಂದು ಟೆಕ್ನಿಕ್, ಇದು ಒಂದೊಂದು ಸಾಧನ, ಇದು ಬಳಕೆ ಮಾಡುವಂಥದ್ದು. ಸೊ ಹಾಗಾಗಿ ಫಸ್ಟ್ ಕ್ವಶನ್ ಏನಾಗುತ್ತೆ, ಆನ್ಸರ್ ಕರೆಕ್ಟ್ ಆಗುತ್ತೆ. ಆದರೆ ಸೆಕೆಂಡ್ ಆಗಂಗಿಲ್ಲ, ಟ್ಯಾಕ್ಸ್ ಸಂಬಂಧಪಡಂಗಿಲ್ಲ. ಟ್ಯಾಕ್ಸ್ ಹೆಚ್ಚು ಮಾಡಿದ್ರು ಅಂದ್ರೆ ಸಮಸ್ಯೆ ಆಗುತ್ತೆ ಆರ್ಥಿಕತೆಯಲ್ಲಿ. ಇನ್ನು ಬಜೆಟ್ ಏನು ಪ್ರಿಪ್ರೇಷನ್ ಆಗಿರ್ಬೋದು, ಅಥವಾ ಮಾರ್ಕೆಟ್ ಲಿಬರಲೈಸೇಷನ್ ಆಗಿರ್ಬೋದು, ಇಂಥವುಗಳಿಂದ ಇದನ್ನು ನಿರ್ವಹಣೆ ಮಾಡಲಿಕ್ಕೆ ಆಗೋದಿಲ್ಲ ಓಪನ್ ಮಾರ್ಕೆಟನ್ನು. ಓಕೆನಾ? ಸೊ ಓಪನ್ ಮಾರ್ಕೆಟ್ ಅನ್ನೋದು ಭಾಳ ವಿಶೇಷವಾಗಿ ಪರಿಗಣಿಸುವಂಥದ್ದು. ಅಲ್ಲಿ ಎಲ್ಲ ಬರ್ತವೆ, ಇದಷ್ಟೇ ಇಂಪಾರ್ಟೆಂಟ್ ಅಲ್ಲ. ಅಲ್ಲಿ ಬ್ಯಾಂಕ್ ರೇಟ್ ಅಂತ ಬರುತ್ತೆ, ರೆಪೋ ರೇಟ್ ಅಂತ ಬರುತ್ತೆ, ರಿವರ್ಸ್ ರೆಪೋ ರೇಟ್ ಅಂತ ಬರುತ್ತೆ, CRR ಬರುತ್ತೆ, SLR ಬರುತ್ತೆ. ಸೊ ಇನ್ನು ಹಲವಾರು ಸಾಧನಗಳನ್ನ ಬಳಸೋ ಮೂಲಕ ಆರ್ಥಿಕತೆಯಲ್ಲಿ ಹಣದ ನಿಯಂತ್ರಣವನ್ನು ಮಾಡಲಾಗತ್ತೆ. ಬಟ್ ಆದರೆ ಪ್ರಮುಖವಾಗಿರೋಂಥದ್ದು ಕೆಲವೊಂದು ಪಾಯಿಂಟ್ಸ್ಗಳನ್ನ ಈ ರೀತಿಯಾಗಿ ಕ್ವಶನ್ಸನ್ನು ಹೈಲೈಟ್ ಮಾಡ್ತಿರ್ತಾರೆ. ಮೊದಲು ನೀವು ಓದ್ಕೊಳ್ಳಿ, RBIನ ಹಣದ ನಿಯಂತ್ರಣದ ಸಾಧನಗಳು ಅಂತ ಓದ್ಕೊಳ್ಳಿ. ಕ್ವಶನ್ ಫಿಕ್ಸ್ ಒಂದು ಬರುತ್ತೆ. ಓಕೆನಾ? ಹಣದ ನಿಯಂತ್ರಣದ ಸಾಧನಗಳು, ಓಕೆನಾ? ಅದನ್ನು ಓದ್ಕೊಳ್ಳಿ. ಪರಿಮಾಣಾತ್ಮಕ ಮತ್ತು ಗುಣಾತ್ಮಕ ಸಾಧನ ಅಂತ ಎರಡು ಬರ್ತಾವೆ. ಸೊ ಅದ್ರೊಳಗಡೆ ಸ್ವಲ್ಪ ಡೆಪ್ತಾಗಿ ನೋಡ್ಕೊಂಡು ಬಿಡಿ, ಕ್ವಶನ್ ಬರುತ್ತೆ ಅದ್ರ ಬಗ್ಗೆ ಒಂದು. ಅಥವಾ ಈಗ ನಾವು ಬೇಸಿಕ್ಕಾಗಿ ಹೇಳಿದ್ನಲ್ಲ, ಇದನ್ನು ನೋಡಿಕೊಂಡು ಬರುತ್ತೆ. ಓಕೆನಾ? ಈ ರೀತಿಯಾಗಿ ಕ್ವಶನ್ಸ್ ಕೂಡ ಕೇಳ್ತಿರ್ತಾರೆ. ಓಕೆ, ವಿಡಿಯೋ ಭಾಳ ಲೆಂದಿ ಆಗುತ್ತೆ. ಸೊ ಭಾಳ ಜನಕ್ಕೆ ಅದನ್ನು ಕಂಟಿನ್ಯೂ ಆಗಿ ನೋಡೋದು ಭಾಳ ಕಡಿಮೆ. ನನಗೆಲ್ಲ ಆಲ್ಮೋಸ್ಟ್ ಹಂಗೆ ಅನಿಸುತ್ತಿರುತ್ತೆ, ಕೆಲವೊಬ್ಬರು ಸ್ಕಿಪ್ ಮಾಡ್ತಿರ್ತಾರೆ. ಹಾಗಾಗಿ ಭಾಳ ಅತಿ ಲೆಂದಿ ಆದರೆ ಅಷ್ಟು ಇಂಟ್ರೆಸ್ಟಿಂಗ್ ಇರೋಂಗಿಲ್ಲ ಅಂತ ತಿಳ್ಕೊಂಡು ಸೊ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಇದರ ನೆಕ್ಸ್ಟ್ ಏನು ಚಾಪ್ಟರ್ಸ್ ಇದಾವಲ್ಲ, ಅವುಗಳನ್ನ ಮತ್ತೆ ಇದೇ ರೀತಿಯಾಗಿ ಡಿಸ್ಕಷನ್ ಮಾಡ್ತೀನಿ. ಸೊ ನಿಮಗೆ ಎಕ್ಸಾಮ್ಗೆ ಭಾಳ ಹೆಲ್ಪ್ಫುಲ್ ಆಗೇ ಆಗತ್ತೆ. ಸೊ ಮತ್ತಷ್ಟು ಆದಷ್ಟು ವಿಷಯಗಳನ್ನ ನಾನು ಏನು ಹೇಳಿರ್ತನಲ್ಲ ಆ ಪಾಯಿಂಟ್ಸನ್ನು ಒಂದು ಸಲ ನೋಡ್ಕೊಳ್ರಿ. ಆ ಏನು ಪಾಯಿಂಟ್ ಇದೆ, ಏನು ಕ್ವಶನ್ ಕೇಳಲಾಗಿತ್ತಲ್ಲ, ಏನು ಕ್ವಶನ್ ಹೈಲೈಟ್ ಮಾಡಿದ್ನಲ್ಲ, ಆ ಕ್ವಶನ್ಗೆ ರಿಲೇಟೆಡ್ ಏನು ಇನ್ಫಾರ್ಮೇಷನ್ ಅದನ್ನು ಫೋಕಸ್ ಮಾಡ್ಕೊಂಬೇಡಿ. 100% ಕ್ವಶನ್ಸ್ ಕವರ್ ಆಗ್ತಾವೆ ನಿಮಗೆ. ಯಾಕಂದ್ರೆ ನಾನು ಇಂಪಾರ್ಟೆಂಟ್ ಪಾಯಿಂಟ್ಸ್ಗೆ ಸಂಬಂಧಪಟ್ಟ ಕ್ವಶನ್ಸ್ ಮಾತ್ರ ನೋಡ್ತಾ ಇದ್ದೀನಿ, ಅದಕ್ಕೆ ರಿಲೇಟೆಡ್ ಆಲ್ಮೋಸ್ಟ್ ಕ್ವಶನ್ಸ್ಗಳು ಬರುವಂಥದ್ದು ಇರ್ತಾವೆ. ಸೊ ಆ ರೀತಿಯಾಗಿ ಸ್ವಲ್ಪ ವೈಡ್ ಲೆವೆಲಲ್ಲಿ ಅದನ್ನು ನೀವು ನೋಡ್ಕೊಂಡ್ಬಿಡಿ. ನೀವು ಕುಂತ್ರೆ ಈ ಕ್ಲಾಸ್ ಕೇಳ್ತಾ ಇದ್ದರೆ ಅದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ನೋಡ್ಕೊತಾ ಇರಿ. ಬುಕ್ ತೆಗೆದುಕೊಳ್ಳಿ, ಬುಕ್ ಓಪನ್ ಮಾಡಿ, ಎಲ್ಲಿ ಹೇಳಿದ್ದೀನಿ, ಎಲ್ಲಿಂದ ಬಂತು ಕ್ವಶನ್ ನೋಡ್ಕೊಳ್ಳಿ, ಓಪನ್ ಮಾಡಿ ನೋಡಿ, ಅದರೊಳಗಡೆ ಎಲ್ಲಿ ಇನ್ಫಾರ್ಮೇಷನ್ ಇರುತ್ತೆ ನೋಡಿಕೊಂಡು ಅದಕ್ಕೆ ರಿಲೇಟೆಡ್ ಇರುವಂಥದ್ದನ್ನು ಸ್ವಲ್ಪ ನೋಡ್ಕೊಂಡ್ಬಿಡಿ, ಕ್ವಶನ್ ಬರುತ್ತೆ. ಓಕೆನಾ? ಸೊ ಈ ರೀತಿಯಾಗಿ ಕ್ವಶನ್ಸ್ ಹೈಲೈಟ್ ಆಗ್ತಿರ್ತಾವೆ.